ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಧರ್ಮಸ್ಥಳದ ಸಮೀಪದಲ್ಲಿರುವ ಸೂರ್ಯನಾರಾಯಣ ದೇವಸ್ಥಾನದ ದರ್ಶನವನ್ನು ಮಾಡೋಣ ಬನ್ನಿ. ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯನಾರಾಯಣನಿಗೆ ನಮೋ ನಮಃ. ಸಾಮಾನ್ಯವಾಗಿ ಸೂರ್ಯದೇವರನ್ನು ಎಲ್ಲರೂ ಪೂಜಿಸ್ತಾರೆ. ಉದಯಕಾಲದಲ್ಲಿ ಬ್ರಹ್ಮ ಸ್ವರೂಪನಾಗಿ, ಮಧ್ಯಾಹ್ನದಲ್ಲಿ ಮಹೇಶ್ವರನಾಗಿ ಮತ್ತು ಅಸ್ತಮಾನ ವೇಳೆ ಸ್ವಯಂ ವಿಷ್ಣು ತ್ರಿಮೂರ್ತಿ ಸ್ವರೂಪರೆಂದೇ ನಾವು ನಂಬಿ ಪೂಜಿಸ್ತೇವೆ. ಆದರೆ ಹಿಂದೂ ಧರ್ಮದಲ್ಲಿ ರವಿ, ಅರ್ಕ, ಭಾನು, ಉದಯ, ಭಾಸ್ಕರ, ಆದಿತ್ಯ ಮುಂತಾದ ಹೆಸರುಗಳಿಂದ ಕರೆಸಿಕೊಳ್ಳುವ ಸೂರ್ಯನಾರಾಯಣನನ್ನು ನಾವು ಆರಾಧಿಸ್ತೇವೆ. ಹಾಗೆ ಕಾಲ ಕಾಲಕ್ಕೆ ಮಳೆಯಾಗಲು ಸಹ ಸೂರ್ಯದೇವರ ಸಹಾಯ ಬೇಕೇ ಬೇಕು. ಹಸಿರು ಸಸಿಗಳಿಗೂ ಕೂಡ ಸೂರ್ಯದೇವರ ರಶ್ಮಿ ಬೇಕೇ ಬೇಕು. ಇಲ್ಲಿ ಈ ಕ್ಷೇತ್ರದಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಕ್ಕಾಗಿ ಸೂರ್ಯನಾರಾಯಣ ಭಗವಂತನಿಗೆ ಮಣ್ಣಿನ ಗೊಂಬೆಯನ್ನು ಅರ್ಪಿಸ್ತಾರೆ. ಇದು ಈ ಕ್ಷೇತ್ರದ ವಿಶೇಷತೆ. Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much.